ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ಒಂದು ಬೆಸ್ಟ್ ಅರ್ನಿಂಗ್ ಆ್ಯಪ್ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರು ಈ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಈ ಆ್ಯಪ್ದ ಲಿಂಕನ್ನು ಕೆಳಗಡೆ ಕೊಟ್ಟರು ಬಾಕ್ಸ್ನಲ್ಲಿ ನಿಮ್ಗೆ ನೀಡಿರ್ತೀನಿ. ಅದನ್ನು ಕ್ಲಿಕ್ ಮಾಡೋದ್ರ ಮೂಲಕ ನೀವು ಡೈರೆಕ್ಟಾಗಿ ಇನ್ಸ್ಟಾಲ್ ಮಾಡ್ಕೊಂಡ್ಬಿಟ್ಟು ಸೈನ್ ಅಪ್ ಮಾಡ್ಕೊಳ್ಬೇಕು. ನೀವು ಮೊಬೈಲ್ ನಂಬರ್, ಫುಲ್ ನೇಮು ಮತ್ತು ನಿಮ್ಮ ಇಮೇಲ್ ಅಡ್ರೆಸ್ ಇಲ್ಲಿ ಕೆಳಗಡೆ ಕೊಟ್ಟರು ಬಾಕ್ಸ್ನಲ್ಲಿ ನಾನು ರೆಫರ್ ಕೋಡ್ ಹಾಕಿನಲ್ಲ, ಅದನ್ನ ಹಾಕ್ಬಿಟ್ಟು ನೀವು ಕಂಟಿನ್ಯೂ ಕೊಟ್ಟರೆ ನಿಮಗೆ ಇನ್ಸ್ಟೆಂಟ್ ಆಗಿ ₹50 ಪ್ಲಸ್ ಒಂದು ₹15 ಬರುತ್ತೆ. ಟೋಟಲ್ ಆಗಿ ₹65 ನಿಮ್ಮ ವ್ಯಾಲೆಟ್ನಲ್ಲಿ ಆ್ಯಡ್ ಆಗುತ್ತೆ. ಅದನ್ನ ಡೈರೆಕ್ಟ್ ಆಗಿ ನಾವು 50 ರೂಪಾಯಿಂದನೇ ಡೈರೆಕ್ಟ್ ಆಗಿ ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ನಾವು ಲಾಗಿನ್ ಆದ ತಕ್ಷಣ ನಮ್ಗೆ ಈ ತರ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಮೋರ್ ಅಂತ ಇದೆ ನೋಡಿ, ಮೋರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಪ್ರೊಫೈಲ್ ಅಂತ ಇದೆ ಅಲ್ವಾ, ಅಲ್ಲಿ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನಿಮ್ಮ ಜಿಮೇಲ್ ಅಕೌಂಟ್ ಅನ್ನು ವೆರಿಫೈ ಮಾಡ್ಕೊಳ್ಬೇಕಾಗುತ್ತೆ. ನೀವು ವೆರಿಫೈ ಮಾಡಿದ್ರೆ ₹5 ಅಂತ ಹೇಳಿ ತೋರಿಸಿದವನೆ. ವೆರಿಫೈ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಜಿಮೇಲ್ ಅಕೌಂಟಿಗೆ ಒಂದು ಲಿಂಕ್ ಹೋಗಿರುತ್ತೆ, ಆ ಲಿಂಕ್ ಕ್ಲಿಕ್ ಮಾಡೋ ಮೂಲಕ ವೆರಿಫೈ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಇಲ್ಲಿ ಹೋಮ್ ಬಟನ್ ಬಂದ್ರೆ ಆಲ್ಮೋಸ್ಟ್ ಬಹಳಷ್ಟು ಆ್ಯಪ್ಗಳನ್ನು ಕೊಟ್ಟಿದ್ದಾನೆ ಇಲ್ಲಿ. ಇದರಲ್ಲಿ ನೀವು ಮಾಡಬೇಕಾಗಿರೋದು ಇಷ್ಟೇ, ಜಸ್ಟ್ ಯಾವ್ದಾನ ಒಂದು ಆ್ಯಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕೆಲವೊಂದು ಕೊಟ್ಟಿದ್ದಾನೆ ನೋಡಿ, ಆ್ಯಪ್ ಮೇಲೆ ಗೆಟ್ ₹5 ಕೊಟ್ಟಿದ್ದಾನೆ, ₹20 ಕೊಟ್ಟಿದ್ದಾನೆ, ₹70 ಇದೆ. ಒಂದೊಂದು ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಕಂಡೀಷನಲ್ ಕೊಟ್ಟಿರ್ತಾನೆ, ಅದನ್ನೆಲ್ಲ ನೋಡ್ಕೋಬೇಕಾಗುತ್ತೆ. ನಾನು ಜಸ್ಟ್ ಯಾವ್ದೋ ಒಂದು ಕ್ಲಿಕ್ ಮಾಡ್ತೀನಿ. ಫನ್ ಕೀಸ್ ಅಂತ ಇದೆ ಅಲ್ವಾ, ಅಲ್ಲಿ ₹5 ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸ್ಟೆಪ್ಸ್ ಅಂತೆಲ್ಲ ಕೊಟ್ಟಿದ್ದೇನೆ. ಈ ಗೆಟ್ ಆಫರ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಂತೆ. ನೆಕ್ಸ್ಟ್ ಡೌನ್ಲೋಡ್ ಇದೆ ಆ್ಯಪ್ ಮಾಡ್ಕೋಬೇಕು. ಆಮೇಲೆ ನಮಗೆ ಇನ್ಸ್ಟೆಂಟ್ ಆಗಿ ₹5 ನಮ್ಮ ಅಕೌಂಟಿಗೆ ಆ್ಯಡ್ ಆಗುತ್ತೆ ಅಂತ ಹೇಳ್ತಾವನೆ. ಅದೇ ತರ ಇಲ್ಲಿ ಗೆಟ್ ಆಫರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಮತ್ತೆ ಇನ್ಸ್ಟಾಲ್ ಮಾಡ್ಕೊಂಡು ಮೊಬೈಲ್ ನಂಬರ್ ಅನ್ನು ಹಾಕ್ಬಿಟ್ಟು ಡೈರೆಕ್ಟ್ ಲಾಗಿನ್ ಆದ್ರೆ ನಮಗೆ ಇನ್ಸ್ಟೆಂಟ್ ಆಗಿ ₹5 ಬರುತ್ತೆ ವ್ಯಾಲೆಟ್ ನಲ್ಲಿ. ಫ್ರೆಂಡ್ಸ್, ಇದರಲ್ಲಿ ಬಹಳಷ್ಟು ಆ್ಯಪ್ಗಳು ಇದಾವೆ. ಅದೇ ತರ ನಾವು ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅದು ಗೆಟ್ ಆಫರ್ ಮೇಲೆ ಕ್ಲಿಕ್ ಮಾಡಿ ಅವನ್ನೆಲ್ಲ ಏನ್ ಸ್ಟೆಪ್ಗೆಲ್ಲ ಕೊಟ್ಟಿರ್ತಾನೆ ಅದನ್ನ ನಾವು ಫಾಲೋ ಮಾಡಿದ್ರೆ ನಮಗೆ ಇನ್ಸ್ಟೆಂಟ್ ಆಗಿ ಇಷ್ಟಂತ ಅಮೌಂಟ್ ಹೇಳಿ ಕೊಟ್ಟಿರ್ತಾನಲ್ಲ ಅಷ್ಟು ನಮ್ಮ ವ್ಯಾಲೆಟ್ ನಲ್ಲಿ ಆ್ಯಡ್ ಆಗುತ್ತೆ. ನೀವು ಡೈರೆಕ್ಟ್ ಆಗಿ ನಿಮ್ಮ ಫೋನ್ ಪೇ ಅಥವಾ ಗೂಗಲ್ ಪೇ, ಪೇಟಿಎಂಗೆ ವಿತ್ಡ್ರಾ ಮಾಡ್ಕೋಬಹುದು. ಅದು ಯಾವ ತರ ಅಂತ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ 50 ಹೋಮ್ ಅಂದ ಮೇಲೆ ಅಲ್ಲಿ ₹50 ಅಂತ ಇದಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ರಿಕ್ವೆಸ್ಟ್ ಪೇಮೆಂಟ್ ಅಂತ ಇದೆ ನೋಡಿ. ಇಲ್ಲಿ ಎರಡು ಪೇಮೆಂಟ್ ಮೆಥಡ್ ಅಂತ ಇಲ್ಲ, ನೀವು ಡೈರೆಕ್ಟ್ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬಹುದು, ಇಲ್ಲ UPI ಹಾಕೊಳ್ರಿ, ಇಲ್ಲ ಪೇಟಿಎಂ UPI ಐತದಲ್ಲ ಅದನ್ನ ಹಾಕೊಂಡು ನೀವು ಡೈರೆಕ್ಟ್ ಆಗಿ ಅಮೌಂಟ್ ಅನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಬಹುದು. ಜಸ್ಟ್ ನೀವು 50 ರೂಪಾಯಿಂದನೂ ಟ್ರಾನ್ಸ್ಫರ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಇಲ್ಲಿ ರೆಫರ್ ಅಂಡ್ ಅರ್ನ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಶೇರ್ ಮಾಡಿ ಇದೇ ನಿಮ್ಮ ಫ್ರೆಂಡ್ಸ್ ಆದ್ರೆ ಲಾಗಿನ್ ಆದ್ರೆ ನಮ್ಗೆ ಇನ್ಸ್ಟೆಂಟ್ ಆಗಿ ₹15 ಬರುತ್ತೆ. ಅದನ್ನ ಸುತ್ತ ನಾವು ಡೈರೆಕ್ಟ್ ಆಗಿ ನಮ್ಮ ಬ್ಯಾಂಕ್ ಅಕೌಂಟಿಗೆಲ್ಲ ಅಥವಾ UPIಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬಹುದು. ಈ ಆ್ಯಪ್ನಲ್ಲಿ ಕೆಲವೊಂದು ಪೇಡ್ ಪ್ರಮೋಷನ್ ಇರ್ತವೆ, ಅಂತವನ್ನ ಸ್ವಲ್ಪ ಅವಾಯ್ಡ್ ಮಾಡ್ಕೊಂತ ಹೋಗ್ರಿ. ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಅವ್ನು ಏನು ಇನ್ಸ್ಟಾಲ್ ಕೊಟ್ಟಿರ್ತಾನೋ ಸ್ಟೆಪ್ ಬೈ ಸ್ಟೆಪ್ ಅವು ಮಾತ್ರ ಫಾಲೋ ಮಾಡ್ಬೇಕಾಗುತ್ತೆ. ನೀವೇನಾದ್ರೂ ಅದು ಆ ಆ್ಯಪ್ನಲ್ಲಿ ಅಮೌಂಟ್ ಆ್ಯಡ್ ಮಾಡ್ರಿ ಅದಂತ ಇದ್ರೆ ದಯವಿಟ್ಟು ಅಂಥವನ್ನ ಮಾಡಕ್ ಹೋಗಬೇಡಿ.